ಪಾಟ್ನಾದಲ್ಲಿ ಬೌದ್ಧರಿಗೆ ರಕ್ಷಣೆ ಕೊಡುವಂತೆ ಆಗ್ರಹಿಸಿ ಚಿತ್ರದುರ್ಗ ನಗರದಲ್ಲಿಂದು ಪ್ರತಿಭಟನೆ ಮೂಲಕ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಭಾರತೀಯ ಬೌದ್ಧ ಸಮಾಜ, ಭಾರತೀಯ ಬೌದ್ಧ ಮಹಾಸಭಾ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಚಿತ್ರದುರ್ಗ ಜಿಲ್ಲಾ ಘಟಕ ಇವರ ವತಿಯಿಂದ ಸೋಮವಾರ ಮಧ್ಯಾಹ್ನ ಒಂದು ಗಂಟೆಗೆ ನಗರದ ಅಂಬೇಡ್ಕರ್ ವೃತ್ತದಿಂದ ಮೆರವಣಿಗೆ ಮೂಲಕ ಬಂದು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದಾರೆ. ಇನ್ನು ಪಾಟ್ನಾ ಬುದ್ಧಗಯಾ ಮಹಾಬೋಧಿ ವಿಹಾರವನ್ನು ಬ್ರಾಹ್ಮಣರಿಂದ ರಕ್ಷಿಸಿ ಬೌದ್ಧರಿಗೆ ಕೊಡಬೇಕೆಂದು ಆಗ್ರಹ ಮಾಡಿದ್ದು, ವೈದಿಕ ಆಚರಣೆ ನಿಲ್ಲಲಿ ನಿಲ್ಲಲಿ, ಬಿಟ್ಟುಕೊಡಿ ಬಿಟ್ಟುಕೊಡಿ, ಬೌದ್ಧಗಯ ಬಿಟ್ಟುಕೊಡಿ ಹಾಗೂ ಬೌದ್ಧಗಯದಲ್ಲಿ ವೈದಿಕ ಆಚರಣೆ ನಿಲ್ಲಬೇಕೆಂದು ಘೋಷಣೆಗಳನ್ನು ಕೂಗುತ್ತಾ ಮೆರವಣಿಗೆ ಮೂಲಕ ಬಂದು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದಾರೆ. ಅಷ್ಟೇ ಅಲ್ಲದೆ ಜೈ ಭೀಮ್ ಎಂದು ಕೂಡ ಘೋಷಣೆಯನ್ನು ಕೂಗಿ ಆಕ್ರೋಶ ಹೊರಹಾಕಿದ ಪ್ರತಿಭಟನಾಕಾರರು ಜಿಲ್ಲಾಧಿಕಾರಿಗಳ ಮುಖಾಂತರವಾಗಿ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದ್ದಾರೆ.
ರಕ್ಷಿಸಿ ರಕ್ಷಿಸಿ ವೈದಿಕ ಆಚರಣೆ ನಿಲ್ಲಲಿ ನಿಲ್ಲಲಿ. ಬೌದ್ಧ ಮಂದಿರದಲ್ಲಿ ವೈದಿಕ ಆಚರಣೆ ನಿಲ್ಲಲಿ ನಿಲ್ಲಲಿ. ಬೌದ್ಧ ಮಂದಿರದಲ್ಲಿ ವೈದಿಕ ಆಚರಣೆ ನಿಲ್ಲಲಿ. ಬಿಟ್ಟುಕೊಡಿ ಬಿಟ್ಟುಕೊಡಿ, ರಕ್ಷಿಸಿ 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 ರಕ್ಷಿಸಿ.
ಅವ್ರು ಬಂದ್ಮೇಲೆ ನಂಬರ್ ಹೋಗಿ.
ಅವ್ರಿಗೆ ಹೇಳ್ಬೇಕು.
ದೇಶ ನಮ್ಮ ಹೆಸರು ಬರ್ಕೊಂಬ.
ಕುಮಾರಣ್ಣ, ಜರಕ್ ಜರಕ್.
ಇಲ್ಲಿ ಕೊಡ್ರಿ ಸರ್, ಇಲ್ಲಿ. ಹಲೋ.
ಇಲ್ಲಿ ಡಿ ಸಿ ಆಫೀಸ್ ಹತ್ರ ಬಂದ್ವಿ ಸರ್, ಯಾವುದೋ ಒಂದು ಪ್ರತಿಭಟನೆ ಮಾಡಿದ್ರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಯವಾಗಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಯವಾಗಲಿ. ಜಿಂದಾಬಾದ್ ಅಂಬೇಡ್ಕರ್ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಅಂಬೇಡ್ಕರ್ ಜಿಂದಾಬಾದ್.
ಚಂದ್ರಪ್ಪನವರು ಇದನ್ನ ಸರ್ಕಾರಕ್ಕೆ ಸಲ್ಲಿಸಬೇಕಂತ ಕೇಳ್ತಾ ಇದ್ದೀವಿ.
ನಿಲ್ಲಲೇ ನಿಲ್ಲಲೇ,
ವೈದಿಕ ಶಾಹಿ ನಿಲ್ಲಲಿ.
ನಿಲ್ಲಲೇ ನಿಲ್ಲಲೇ, ನಿಲ್ಲಲೇ ನಿಲ್ಲಲೇ, ರಕ್ಷಿಸಿ ರಕ್ಷಿಸಿ.
ವೈದಿಕ ಶಾಹಿ ನಿಲ್ಲಲಿ. ವೈದಿಕ ಶಾಹಿ ನಿಲ್ಲಲಿ.